ನಿಮ್ಮದು ಯಾವ ಊರಣ್ಣ?
ಅಣ್ಣ, ನಾವು ಚಿಲ್ಲಳ್ಳಿ ಸರ್.
ಹಾಂ.
ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಚಿಲ್ಲಳ್ಳಿ.
ಹಾಂ, ನೀವು ಇದನ್ನೀಗ ಮಾಡಿ ಕೊಟ್ಟಿದ್ರಲ್ಲ, ಈ ಚಪ್ರ ಮಾಡಿಕೊಟ್ಟಿದ್ರಲ್ಲ, ಇದಕ್ಕೆ ಎಷ್ಟು ಖರ್ಚಾಗುತ್ತೆ, ಯಾವ ಥರ ಇದು ಹಾಕಿರೋದು, ಏನು ಉಪಯೋಗ, ಮತ್ತು ಇದರಿಂದ ಜನಗಳಿಗೆ ಯಾವ ಥರ ಬೆನಿಫಿಟ್ಟು, ಯಾವ್ಯಾವ್ದಕ್ಕೆ ಹಾಕ್ತಾರೆ, ಏನೇನಕ್ಕೆ ಮಾಡ್ತಾರೆ ಅಂತ ಸ್ವಲ್ಪ ವಿವರ ಕೊಟ್ರಿ.
ಸರ್, ಇದು ದನಿಗೆ ಭಾಳ ಚೆನ್ನಾಗಿರುತ್ತೆ. ತನು ಇರುತ್ತೆ. ಲೈಫ್ ಒಂದು 20 ವರ್ಷ ಲೈಫ್ ಇರುತ್ತೆ ಇದು.
ಹಾಂ ಹಾಂ ಹಾಂ
ಅತಿ ಕಮ್ಮಿ ಖರ್ಚಿನಾಗ ಆಗುತ್ತೆ ಇದು ಕೆಲಸ.
ಓಕೆ ಓಕೆ
ಮೇಲಾಗಿ ಮನೆ ಮುಂದೆನೂ ಈ ತರ ಮಾಡ್ಕೋಬಹುದು.
ಹಾಂ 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 ವಾಸಸ್ಥಳಕ್ಕೂ ಮಾಡ್ಕೋಬೋದು ಈ ಥರ.
ವಾಸಸ್ಥಳಕ್ಕೂ ಮಾಡ್ಬೋದು. ಎಲ್ಲದಕ್ಕೂ ಉಪಯೋಗ ಐತಿ, ಚೆನ್ನಾಗೈತಿ ಇದು.
ಹಸಿನ ಶೆಡ್ಡಿಗೆ ಶೀಟ್ ಹಾಕ್ತಾರಲ್ಲ ವೆಲ್ಡಿಂಗ್ ಮಾಡಿಸಿ, ಅದು ಬೆಸ್ಟಾ ಇದು ಬೆಸ್ಟಾ ಅಂತ?
ಇದು ಬೆಸ್ಟ್ ಸರ್.
ಯಾಕೆ?
ಇದು ತನು ಇರುತ್ತೆ.
ಹಾಂ ಹಾಂ ಹಾಂ
ಹಸುವಿಗೆ ಬಹಳ ತಂಪಿರುತ್ತೆ.
ಹಾಂ, ಹಸುವಿಗೆ ತಂಪಿರಬೇಕು.
ತಂಪಿರುತ್ತೆ.
ಹಾಂ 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 ಹಾಂ
ತುಂಬಾ ಗರಿ ಕಟ್ಬಿಡೋದು. ಮೇಲ್ಗಡೆ ಕ್ವಾಲಿಟಿ ಶೀಟ್ ಹಾಕ್ಬೇಕು.
ಹಾಂ ಹಾಂ ಹಾಂ
ಕ್ವಾಲಿಟಿ ಶೀಟ್ ಹಾಕಿದ್ರೆ 25 ವರ್ಷ ಬರುತ್ತಂತ ಗ್ಯಾರಂಟಿ ಹೇಳ್ಬೋದು.
ಹಾಂ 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 ಹಾಂ
ಆ ಶೀಟ್ ಎಲ್ಲ ತನಕ ಇರುತ್ತ. ಕೆಳಗಳ್ದು ಇವತ್ತೇ ಮಾಡಿ ಏನಪ್ಪ ಇದು ಅಮ್ಮಂಗಿರುತ್ತೆ.
ಇದಕ್ಕೆ ಮೆಟೀರಿಯಲ್ ನೀವು ಏನೇನು ಹಾಕ್ತೀರಾ?
ಸಿಮೆಂಟ್ ಕಂಬ ಇದು.
ಹಾಂ ಹಾಂ
ಇದು ಎಲ್ಲ ಸರಿಯಾಗಿ ಪೋಲ್ಸು.
ಹಾಂ ಹಾಂ ಹಾಂ
ಆಮೇಲೆ ತಂತಿ. ಆಮೇಲೆ ಅಡಿಕೆ ದಬ್ಬಿ. ಮೇನ್ ಅಡಿಕೆ ದಬ್ಬಿ ಇರ್ಬೇಕು ನಮಗೆ.
ಹಾಂ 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 ಹಾಂ
ದಬ್ಬಿ ಇದ್ದಷ್ಟು ಹತ್ತತ್ರಕ್ಕೆ ಹಾಕ್ತಿವಿ. ಆಗ ಅದು ಫ್ರೇಮ್ ನೀಟಾಗಿ ಬರುತ್ತೆ.
ಹಾಂ ಹಾಂ ಹಾಂ
ಆಗ ಕೆಲಸ ಬಹಳ ಚೆನ್ನಾಗಿರುತ್ತೆ.
ಹ್ಞೂ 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 ಆಮೇಲೆ ಇದಕ್ಕೆ ಬಂದೋಬಸ್ತ್ ಇರ್ಬೇಕಂದ್ರೆ ಮೇಲ್ಗಡೆ ಏನಾಗ್ತೀರಾ?
ಲೈಫ್ ಇರುತ್ತೆ. ಮೇಲ್ಗಡೆ ಈ ಜಿಂಕ್ ಶೀಟ್ ಬರುತ್ತೆ.
ಹ್ಞೂ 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 ಹ್ಞೂ
ಅದು ಕ್ವಾಲಿಟಿ ಶೀಟ್ ತಂದ್ರೆ ಇನ್ನೂ ಬಾಳಿಕೆ ಬರುತ್ತೆ.
ಹಾಂ ಹಾಂ Okay
zinc sheet. zinc sheet ಹಾಕಿ ಅದ್ರ ಮೇಲ್ಗಡೆ ಆಂಗ್ಲಾರ್ ಬಿಡ್ತೀವಿ.
ಹ್ಞೂ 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 ಆಂಗ್ಲರ್ ಅಂದರೆ ಇದು?
ಇದು 10 mm ರಾಡು. ಅದನ್ನ ಮೂರ್ ತಕ್ ಬಿಡ್ತೀವಿ. ಒಂದ್ ಸೈಡ್ ಮಾಡೋದಾದ್ರೆ ಮೂರ್ ತಕ್ಕೆ, ಎರಡ್ ಸೈಡ್ ಈ ತರ ಮಾಡೋದಾದ್ರೆ ಆರ್ ತಕ್ ಬೀಳುತ್ತೆ. ಆಮೇಲೆ ಮೇಲ್ಗಡೆ 3 ಅಡಿ ಟೋಪಿ ಶೀಟ್ ಅಂತ ಬರುತ್ತೆ. ಅದು ಸಾದಾ ಇರುತ್ತೆ. ಅದನ್ನ ಆ ಕಡೆ ಈ ಕಡೆ ಹಿಂಗ್ ಬಗ್ಗಿಸ್ತೀವಿ. ಅದಕ್ಕೂ ಒಂದೊಂದು ಚಲಕಿ ಬಿಡ್ತೀವಿ.
ಹಾಂ ಹಾಂ ಹಾಂ
ಎಂತ ಗಾಳಿ ಮಳೆ ಆಗ್ಲಿ, ಅದಕ್ಕೇನು ಲೋಪ ಇರಲ್ಲ.
ನೀವು ಇಷ್ಟಡಿ ಇಷ್ಟೇ ಮಾಡೋದಂತನ, ನೀವು ಎಷ್ಟು ಬೇಕಾದ್ರೂ ಮಾಡ್ತೀರಾ ಅವ್ರೆ?
ಎಷ್ಟು ಬೇಕಾದ್ರೂ ಮಾಡ್ತೀವಿ.
ಅವ್ರದ್ದು ಎಷ್ಟು ರಿಕ್ವೈರ್ಮೆಂಟ್ ಇರುತ್ತೋ ಆ ಥರ ನೀವು ಮಾಡ್ತೀರಾ?
ಅವ್ರು ಎಷ್ಟು ಅಡಿ ಹೇಳ್ತಾರ ಅಷ್ಟು ಅಡಿ ಮಾಡ್ತೀವಿ ನಾವು.
ಹಾಂ ಹಾಂ ಹಾಂ
ಈಗ 50 ಅಡಿ, 20 ಅಡಿ, 50 ಅಡಿ ಉದ್ದ, ಎಷ್ಟೇ ಹೇಳಿ. ಕೆಲಸ ಮಾಡ್ಕೆ ಶಿಸ್ತು ನಮ್ಮದು.
ನಿಮ್ಗೆ ಏನಂತಂದ್ರೆ ಇದ್ರಿಗೆ ಪೇಮೆಂಟ್ ಯಾವ ಥರ ಅಂದ್ರೆ ನಿಮ್ದು ಕೂಲಿ ಫಿಕ್ಸ್ ಇರುತ್ತೆ.
ಕೂಲಿ ಅಂತ.
ಈ ಥರ ಕೂಲಿ ಇರುತ್ತೆ, ಆ ಥರ ಕೂಲಿ ಅಂತ ನೀವು ಮಾಡ್ತೀರಾ. ನೀವು ಉಂಡೆ ಗುತ್ತಿ ತಗೊಳೋದೇ ಆಗಲಿ, ಇಷ್ಟಕ್ಕೆ ಇಷ್ಟ ಆಗುತ್ತೆ ಮಾಡ್ಕೊಡ್ತೀವಿ ನಾವು ಅಂತ ಏನು ಇದು ಮಾಡಲ್ಲ?
ಇಲ್ಲ, ಇಲ್ಲ, ಇಲ್ಲ ಸರ್.
ಮೆಟೀರಿಯಲ್ ತಂದು ನೀವೇ ಬರ್ಕೊಡ್ತೀರಾ?
ಮೆಟೀರಿಯಲ್ ತಂದ್ರೆ, ನಾವು ಹೇಳಿದ ಸಾಮಾನೆಲ್ಲ ತಂದ್ರೆ ನಾವು ಕೂಲಿ ತರ ಮಾಡ್ತೀವಿ ನಾವು.
ಹ್ಞೂ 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 ನೀವು ಬರೀ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಮಾತ್ರ ಮಾಡ್ತೀರಾ? ಬೇರೆ ಎಲ್ಲಿ ಎಲ್ಲಿ ಕರೆದ್ರು ಬರ್ತೀರಾ?
ಎಲ್ಲಿ ಕರೆದ್ರು.
ಈ ಕಡೆ ಮಂಡ್ಯ, ಮೈಸೂರು ಎಲ್ಲಿ ಕರೆದ್ರು ಹಾಕು, ಅಲ್ಲೇ ಇದ್ದು ಹಾಕ್ಕೊಡ್ತೀರಾ?
ಅಲ್ಲೇ ಇದ್ದು ಮಾಡ್ಕೊಡ್ತೀವಿ.
ಹ್ಞೂ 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 ಲೇಬರ್ ಎಲ್ಲ ನಿಮ್ಮದೇ?
ಕೆಲಸ ಕ್ಲಿಯರ್ ಆಗೋ. ಎಲ್ಲ ನಾವು.
ಹಾಂ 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 ಹಾಂ
ಎಲ್ಲ ನಾವೇ ಸಿಸ್ಟಮ್ ಮಾಡ್ಕೊಡ್ತೀವಿ.
ಹಾಂ, ನಿಮ್ಮ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಿಮ್ಮ ಫೋನ್ ನಂಬರ್ ಏನಿದೆಯಾ?
ನಮ್ಮ ಫೋನ್ ನಂಬರು.
ಹಾಂ, ನಂಬರ್ ಕೊಡ್ತೀರಾ? ಈಗ ಹೇಳಿ, ಈಗ ಹೇಳಿ ನಿಮ್ಮ ಬಾಯಲ್ಲಿ ನಂಬರ್.
ಹೇಳಿ, ನಾನು ನಂಬರ್.
81 97 47 15 99.
81 97 47 15 99. ಇದು ನಿಮ್ಮ ನಂಬರ್. ಹೆಸರು?
ರಾಮಣ್ಣ.
ರಾಮಣ್ಣ ಅಂತನಾ? ಆಯಿತು. ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಯಾರನ್ನ ನಮ್ಮ ವಿಡಿಯೋ ನೋಡ್ಕೊಂಡು ಯಾರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಅವ್ರಿಗೆ ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀವಿ, ಧಾರಾಳ ಮಾಡ್ಕೊಡ್ತೀವಿ.
ಓಕೆ ಓಕೆ ಇದು ನಾನು ಫೇಸ್ಬುಕ್ ಹಾಕ್ಬೋದಲ್ಲ?
ಹಾಂ, ಸರಿ.
Okay okay.